ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪಾಲಕ್ ಚಪಾತಿ ಮಾಡಕತ್ತೀನಿ, ಹೆಂಗಂತ ನೋಡೋಣ ಬನ್ನಿರಿ. ನಾನೀಗ ಅದಕ್ಕೆ ಒಂದು ಕಟ್ನಷ್ಟು ಪಾಲಕ್ ಸೊಪ್ಪು ತೊಗೊಂಡು ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಅದನ್ನು ಹೆಚ್ಕೊಂಡು ಮಿಕ್ಸರ್ ಜಾರಿಗೆ ಹಾಕೋತೇನೆ. ಅದಕ್ಕೆ ಒಂದು ಸ್ಪೂನ್ ಜೀರಿಗೆ, ಒಂದು 3-4 ಮೆಣಸಿನ್ಕಾಯಿ, ಒಂದು ಚಮಚ ಉಪ್ಪು. ನೋಡಿರಿ, ನನ್ನ ಮಗಳು ಚಿಟಿಕೆ ಹೊಡೆದ್ರಾಗ ಮಿಕ್ಸರ್ ಆಗೇ ಬಿಡುತ್ತೆ. ಅದನ್ನೀಗ ನಾನು ಚಪಾತಿ ಹಿಟ್ಟಿಗೆ ಹಾಕಿ ಕಲಸ್ಕೋತೇನೆ ರೀ. ನೀರು ನಮ್ಮಲ್ಲಿ ಸೊಪ್ಪು ಚೆನ್ನಾಗಿ ಜಾಸ್ತಿ ಇತ್ತು ಅಂದ್ರೆ ನೀರು ಹಾಕಬೇಕಾಗಿಲ್ಲ. ಫುಲ್ಲ ಪಾಲಕ್ ಮಿಕ್ಸರ್ ಮಾಡಿದ್ರಾಗ ನಾವು ಕಲಿಸ್ಬೋದು. ಕಡಿಮೆ ಆಗೈತಿ ಅಂದಷ್ಟು ನೀರು ಹಾಕ್ಕೋಬೇಕು. ನೋಡಿರಿ, ಈ ಥರ ಆತೀಗ. ನಾನು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೋತೀನಿ. ಇಷ್ಟು ಮಾಡಿಕೊಂಡು ನಾನೀಗ ಒಂದು 10-15 ನಿಮಿಷ ಅದನ್ನು ಬಿಟ್ಬಿಡ್ತೇನೆ, ನೆನೆಯಕ್ಕೆ ಬಿಟ್ಬಿಡ್ತೇನೆ. ಈಗ ನೋಡಿರಿ, 15 ನಿಮಿಷ ಆಗೈತಿ. ಈಗ ನಾನು ಚಪಾತಿ ಮಾಡ್ಕೋತೀನಿ. ನೋಡಿರಿ, ಈ ಥರ ಚಪಾತಿಗೆ ಪಾಲಕ್ ಸೊಪ್ಪು ಸಾಕಷ್ಟು ಹಿಡಿತೈತಿ. ಇದು ನೀರು ಹಾಕ್ದೇನೆ ಬರೀ ಪಾಲಕ್ ಸೊಪ್ಪನ್ನ ನಾವು ಗ್ರೈಂಡರ್ ಮಾಡಿ ಹಾಕಿದ್ರು ಟೇಸ್ಟ್ ಚಲೋ ಬರ್ತಾವೆ ಮತ್ತು ಹೆಲ್ದಿ ಫುಡ್ಡು ಆಕೈತಿ ಇದು. ಈ ಪಾಲಕ್ ಸೊಪ್ಪಿನಿಂದ ಹಿಮೋಗ್ಲೋಬಿನ್ ಇಂಪ್ರೂವ್ಮೆಂಟ್ ಆಕೈತಿ. ಹಾಗಾಗಿ ಇನ್ನು ಚೆನ್ನಾಗಿ ತಿನ್ಬೋದು ಈ ಥರ ಮಾಡಿಕೊಂಡ್ರೆ. ಮಕ್ಕಳಿಗೆ ನಾರ್ಮಲ್ ಚಪಾತಿ ಮಾಡೋಕ್ಕಿಂತನೂ ಈ ಥರ ಮಾಡಿದರೆ ಅವರಿಗೆ ಒಂಥರ ಖುಷಿ ಆಗ್ತೈತಿ. ಬಾಕ್ಸ್ ಕಟ್ಟಾಕೆಲ್ಲ ಇವು ಚಲೋ ಆಗ್ತಾವೆ, ಸ್ಮೂತ್ ಬರ್ತಾವೆ ಭಾಳ. ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಕೊಂಡು ಇನ್ನು ಬೇಯಿಸ್ಕೋಬೋದು. ನೋಡಿರಿ, ಈ ಥರ ಆದ್ರೆ ಪಾಲಕ್ ಚಪಾತಿ ರೆಡಿ ಆಗತ್ತವು. ಇದಕ್ಕೆ ಕೆಂಪಿಂಡಿ ಸಾಸ್ ಅಥವಾ ಯಾವುದೇ ಪಲ್ಯ ಆದರೂ ಹಚ್ಕೊಂಡು ತಿನ್ಬೋದು.
ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ palak chapati. Thank you.